Hello guys, welcome back to my YouTube channel. ಮಕ್ಕಳೆಲ್ಲ ಬಂದು ಅಜ್ಜಿ ಹತ್ರ ಅಜ್ಜಿ ಅಜ್ಜಿ ಕತೆ ಹೇಳಜ್ಜಿ ಅಂತ ಕೇಳ್ತಾರೆ. ಆಗ ಅಜ್ಜಿ, ಒಂದು ಊರಲ್ಲಿ ಸಿಂಹ ಮತ್ತು ಎತ್ತು ಸ್ನೇಹ ಮಾಡಿರುತ್ತಂತೆ. ಅದನ್ನು ಈ ನರಿ ಇರುತ್ತಲ್ಲ, ಅದು ಹೇಗೆ ಹಾಳು ಮಾಡುತ್ತೆ ಸ್ನೇಹನ ಅನ್ನೋದ್ರ ಬಗ್ಗೆ ಅಜ್ಜಿ ಹೇಳ್ತಾರೆ. ಮಹಿಳಾ ರೂಪ್ಯವೆಂಬ ನಗರ ಇರುತ್ತಂತೆ. ಅದರಲ್ಲಿ ವರ್ಧಮಾನನೆಂಬ ವರ್ತಕ ಇರ್ತಾನೆ. ಅವನು ದೊಡ್ಡ ಧನಿಕನು, ನೀತಿವಂತನು, ಉದಾರನು ಆಗಿರ್ತಾನಂತೆ. ಅವನು ಧನವನ್ನು ಬಹಳ ಸುಲಭವಾಗಿ ಸಂಪಾದಿಸಿ ಖರ್ಚು ಮಾಡ್ತಾ ಇರ್ತಾನಂತೆ. ವಿವೇಕದಿಂದ ಒಳ್ಳೆಯ ಹೆಸರು ಬರುವ ಹಾಗೆ ಚೆನ್ನಾಗಿ ಸಂಪಾದಿಸಬೇಕು, ಚೆನ್ನಾಗಿ ಖರ್ಚು ಮಾಡಬೇಕು ಎಂಬುದು ಅವನ ಅಭಿಪ್ರಾಯ. ಒಂದಿನ ಬಂಡಿ ಕಟ್ಕೊಂಡು ವ್ಯಾಪಾರ ಮಾಡೋಣ ಅಂತ ಹೇಳ್ಬಿಟ್ಟು ಯಮುನಾ ನದಿ ತೀರದಲ್ಲಿರುವಂಥ ಮಧುರಾ ನಗರಕ್ಕೆ ಹೋಗ್ತಾ ಇರ್ತಾನಂತೆ. ಅವನು ತನ್ನ ಎತ್ತುಗಳಿಗೆ ನಂದಿಕಾ ಮತ್ತು ಸಂಜೀವಕ ಎಂಬ ಹೆಸರಿಕ್ಕಿರ್ತಾನೆ. ಅದು ಉತ್ತಮ ಜಾತಿಯ ಎತ್ತುಗಳಾಗಿರ್ತದಂತೆ. ಇವರು ಹೋಗೋ ದಾರಿ ದಟ್ಟವಾದ ಕಾಡು. ಅಲ್ಲಿ ಮರ ಗಿಡಗಳು, ಮೃಗಗಳು ಎಲ್ಲ ಇರ್ತಾವಂತೆ. ಹೋಗ್ಬೇಕಾದ್ರೆ ಪಾಪ ಸಂಜೀವಕ ಎಂಬ ಎತ್ತಿತ್ತಲ್ವಾ, ಪಾಪ ಅದು ಕೆಸರು ದಾರಿಯಲ್ಲಿ ಕಾಲು ಜಾರಿ ಬಿದ್ದುಬಿಟ್ಟು ಸೊಂಟ ಮುರಿದೋಯ್ತಂತೆ. ಪಾಪ ಅದ್ರ ಕೈಲಿ ಎದ್ದೇಳಕ್ಕೂ ಸಹ ಆಗಿಲ್ವಂತ. ಬಂಡಿ ಓಡಿಸ್ತಾನಲ್ಲ ಆ ಅಪ್ಪ ಬಂದ್ಬಿಟ್ಟು ವರ್ಧಮಾನನಿಗೆ ಹೇಳ್ತಾನಂತೆ, ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಆವಾಗ ವರ್ಧಮಾನ ಪಾಪ ತುಂಬ ಬೇಜಾರು ಮಾಡಿಕೊಂಡು ಐದು ದಿವಸದವರೆಗೂ ತನ್ನ ಪ್ರಯಾಣವನ್ನು ನಿಲ್ಲಿಸೋದಕ್ಕೆ ಆಗಲ್ಲಲ್ಲ, ಅದಕ್ಕೆ ಅದಕ್ಕೆ ಚಿಕಿತ್ಸೆ ಮಾಡಿಸು ಅಂತ ಹೇಳ್ತಾನಂತೆ. ಎತ್ತನ್ನ ಚೆನ್ನಾಗಿ ನೋಡ್ಕೊ, ಅದಕ್ಕೆ ಚಿಕಿತ್ಸೆ ಮಾಡು, ಚಿಕಿತ್ಸೆ ಮಾಡಿ ಮನೆಗೆ ಕರ್ಕೊಂಡು ಬಾ. ಪಾಪ ವರ್ಧಮಾನ ಮಧುರೆಗೆ ಹೋಗಬೇಕಾಗಿತ್ತು ಕೆಲಸದ ಮೇಲೆ. ಅದಕ್ಕೆ ಸಂಜೀವಿಕದ ಜೊತೆಯೇ ಬಂಡಿಯವನನ್ನು ಸಹ ಅಲ್ಲಿ ಇದ್ಬಿಟ್ಟು ಇದನ್ನು ಚೆನ್ನಾಗಿ ಚಿಕಿತ್ಸೆ ಮಾಡಿಸು ಅಂತ ಹೇಳಿಬಿಟ್ಟು ಹೇಳ್ತಾನಂತೆ. ಹಂಗೂ ಏನಾದರೂ ಚಿಕಿತ್ಸೆ ಆಗಿಲ್ಲ, ಸತ್ತೋಯ್ತು ಅಂತಂದರೆ ಇಲ್ಲೇ ದಹನ ಸಂಸ್ಕಾರ ಮಾಡಿಬಿಟ್ಟು ನೀನು ಬಂದ್ಬಿಡು ಅಂತ ಹೇಳಿಬಿಟ್ಟು ಅವ್ರಿಗೆ ಹೇಳ್ತಾರಂತೆ. ಆಗ ಅವರು ಸರಕುಗಳು ತಗೊಂಡು ಅವರು ಹೋದ್ರಂತೆ. ಅದೊಂದು ದಟ್ಟ ಭಯಂಕರವಾದಂಥ ಕಾಡಲ್ವಾ, ಆವಾಗ ಇವ್ರಿಗೂ ಭಯ ಆಯ್ತಂತೆ, ಹೇಗಿರೋದು ಅಲ್ಲಿ ಅಂತ ಹೇಳ್ಬಿಟ್ಟು ಪಾಪ ಸಂಜೀವಕ ಎತ್ತನ್ನು ಅಲ್ಲೇ ಬಿಟ್ಬಿಟ್ಟು ಮ ಮತ್ತೆ ನೆಕ್ಸ್ಟ್ ದಿನವೇ ಪಾಪ ಬಂದ್ಬಿಡ್ತಾನಂತೆ ಊರಿಗೆ. ಸಂಜೀವಕ ಸತ್ತಿರಲ್ಲ ಪಾಪ. ಹೋಗ್ಬಿಟ್ಟು ಹಸು ಸತ್ತೋಯ್ತು, ಅಲ್ಲೇ ದಹನ ಸಂಸ್ಕಾರ ಮಾಡಿಬಿಟ್ಟು ಬಂದೆ ಅಂತ ಹೇಳಿಬಿಟ್ಟು ಹೇಳ್ತಾನಂತೆ. ಅದು ಕಾಡು ಮಧ್ಯೆನೇ ಅಲ್ಲೇ ಹುಲ್ಲೆಲ್ಲ ಮೇಯ್ಕೊಂಡು ಅಲ್ಲೇ ಕಾಡಲ್ಲೇ ಪಾಪ ಕುಂಟ್ಕೊಂಡು ಕುಟ್ಕೊಂಡು ಅಲ್ಲೇ ಇರುತ್ತಂತೆ. ಅದು ನದಿ ಪಕ್ಕದಲ್ಲಿರೋ ಹುಲ್ಲೆಲ್ಲ ತಿನ್ಕೊಂಡು ಅಲ್ಲಿ ಯಮುನಾ ನದಿ ನೀರು ಕುಡ್ಕೊಂಡು ದಷ್ಟಪುಷ್ಟವಾಗಿ ಆಗುತ್ತಂತೆ. ಏನು ಶಿವನ ಹತ್ರ ಇರೋ ನಂದಿ ಥರ ಅದು ಚೆನ್ನಾಗಿ ಬೆಳೆದು ನಿಂತಿರುತ್ತಂತೆ. ಕಾಡಿನ ರಾಜ ಇರ್ತಾನಲ್ವಾ, ಅವನ ಹೆಸರು ಬಂದ್ಬಿಟ್ಟು ಪಿಂಗಳಕ.
ಅದು ನೀರು ಕುಡಿಯೋಕ್ಕೆ ನದಿ ಹತ್ರ ಹೋಗಿರುತ್ತಂತೆ. ಆವಾಗ ಈ ಶಬ್ದ ಕೇಳಿಬಿಟ್ಟು ಅಯ್ಯೋ ನನಗಿಂತೂ ದೊಡ್ಡದು ಯಾವುದೋ ಪ್ರಾಣಿ ಬಂದುಬಿಟ್ಟಿದೆ ಅಂತೇಳ್ಬಿಟ್ಟು ಭಯ ಪಟ್ಬಿಟ್ಟು ವಾಪಸ್ ಬಂದ್ಬಿಡುತ್ತಂತೆ. ಅದಂಗೆ ಯೋಚನೆ ಮಾಡಿಕೊಂಡು ಒಂದು ಮರದ ಕೆಳಗಡೆ ಮಲಗಿರುತ್ತಂತೆ. ಯೋಚನೆ ಮಾಡ್ತಾ ಇರುತ್ತಂತೆ, ನನಗಿಂತ ಕ್ರೂರವಾಗಿರೋದು ಏನು ಬಂದಿರ್ಬೋದು ಇಲ್ಲಿಗೆ ಅಂತೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ದಿದ್ದನ್ನು ಈ ನರಿಗೆರಡಿತ್ತಂತೆ. ಅದರ ಹೆಸರು ಕರಟಕ ಮತ್ತು ದಮನಕ. ಇದು ನರಿಗಳಲ್ಲಿರುವಂಥ ನರಿ ಇರುತ್ತಲ್ಲ, ಅದರ ಮಕ್ಕಳು ಇವು. ಅದನ್ನು ನೋಡುತ್ತಂತೆ ಸಿಂಹನ. ನೋಡಿಬಿಟ್ಟು ಏನು ನೀರು ಕುಡಿಯೋಕ್ಕೆ ಹೋಯ್ತಲ್ಲ, ಏನು ಬಂದ್ಬಿಟ್ಟು ಯೋಚನೆ ಮಾಡ್ತಾಯಿದೆ, ಏನಾಗಿರ್ ಏನಾಗಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ದೂರ ಕರ್ಕೊಂಡೋಗ್ಬಿಟ್ಟು ಕರಟಕವು ಇತ್ತಲ್ಲ ಅದು ಕೇಳ್ತಂತೆ, ಏನಾಗಿರ್ಬೋದು, ನೀರು ಕುಡಿಯೋಕ್ಕೆ ಹೋದವನು ಬಂದುಬಿಟ್ನಲ್ಲ, ಏನಾಗಿರ್ಬೋದು ಅಂತ ಹೇಳ್ಬಿಟ್ಟು ಅಂತ ಇರಬೇಕಾದ್ರೆ ಅದಕ್ಕೆ ಕರಟಕ ಹೇಳ್ತಂತೆ, ತಮ್ಮ ನಮ್ಮ ರಾಜನಿಗೆ ಸಂಬಂಧಪಟ್ಟ ವಿಷಯದಲ್ಲಿ ನಾವು ಯಾಕೆ ತಲೆ ಹಾಕ್ಬೇಕು ಹೇಳು? ಈ ಥರ ತಲೆ ಹಾಕಿ ಇನ್ನೊಬ್ಬರ ವಿಷಯದಲ್ಲಿ ಮೂಗು ಹಾಕೋದ್ರಿಂದ ನಮಗೆ ನಷ್ಟನೇ ಸರಿ. ಕೀಲು ಕಿತ್ತ ಕೋತಿಯು ಹಾಗೆ ಕೂಡಲೇ ನಾಶವಾಯಿತು ಅಂತ ಹೇಳುತ್ತೆ. ಆವಾಗ ಅದು ಹೇಗೆ ಅಂತೇಳ್ಬಿಟ್ಟು ದಮನಕ ಇನ್ನೊಂದು ನರಿ ಕೇಳುತ್ತೆ. ಆವಾಗ ಕರಟಕವು ತುಂಬ ತುಂಟ ಕೋತೆ ಕತೆ ಹೇಳುತ್ತೆ. ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ.